ಸಮುದ್ರ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಅಲ್ವಾ? ಆದರೆ ನಾವು ಕರಾವಳಿಗರಾಗಿರೋದ್ರಿಂದ ನಮ್ಗೆ ಅದನ್ನು ನೋಡಿ ನೋಡಿ ಏನು ಸ್ಪೆಷಲ್ ಅಂತ ಅನಿಸಲ್ಲ. ಉತ್ತರ ಕರ್ನಾಟಕ, ಬೆಂಗಳೂರು, ಮೈಸೂರು, ಮಂಡ್ಯ ಈ ಥರ ಹೊರಗಿನವರಿಗೆ ಅದನ್ನು ನೋಡೋದೇ ಒಂದು ಸ್ಪೆಷಲ್. ಹಾಗಾಗಿ ಅವರೆಲ್ಲ ಮಲ್ಪೆ, ಮರವಂತೆ, ಮುರುಡೇಶ್ವರ, ಓಮ್ ಬೀಚ್, ಗೋಕರ್ಣ ಇದನ್ನೆಲ್ಲ ನೋಡೋಕ್ಕೆ ಇಷ್ಟಪಟ್ಟು ಬರ್ತಾರೆ. ಊರಿಗೆ ಬಂದವಳು ನೀರಿಗೆ ಬರದೇ ಇರ್ತಾಳ ಅನ್ನೋ ಥರ ಸಮುದ್ರದ ಆಳವನ್ನು ಅರಿಯದೆ ತುಂಬ ಜನ ವಿದ್ಯಾರ್ಥಿಗಳು, ಪ್ರವಾಸಿಗರು ನೀರಿಗೆ ಧುಮುಕಿ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದು ಕೂಡ ಇದೆ. ಪಂಚಭೂತಗಳ ಜೊತೆ ಯಾವತ್ತೂ ಆಟ ಆಡಬಾರ್ದು. ಅವು ನೋಡೋಕೆ ಮಾತ್ರ ಚಂದ, ಹಿಡಿಯೋಕ್ಕಾಗಲ್ಲ. ಇದಿಷ್ಟು ಪೀಠಿಕೆ ಆದರೆ ಹೊರಗಡೆಯಿಂದ ಬರೋರಿಗೆ ನಮ್ಮ ಉತ್ತರ ಕನ್ನಡದಲ್ಲಿ ತುಂಬ ತುಂಬ ಸೇಫ್ ಆಗಿರುವಂತಹ ಸಮುದ್ರ ತೀರ ಅಂದರೆ ಅದು ಹೆಡಬಂದ್ರ ಬೀಚ್, ಕುಮಟಾ. ನೀರು ಮೇಲೆ ಇದ್ದಾವಾಗ VIHAN ಹಿಂದ್ಗಡೆ ಕಾಣಿಸ್ತಾ ಉಂಟಲ್ಲ, ಆ ಕಲ್ವರೆಗೆ ನೀರು ಬರುತ್ತೆ. ಹಿಂದಕ್ಕೆ ಹೋದರೆ ಇವಾಗ ಕಾಣಿಸ್ತಾ ಇದೆಯಲ್ಲ, ಆ ಕಲ್ವರೆಗೆ ನೀರು ಬರುತ್ತೆ. ಆ ಕಲ್ಲಿಂದ ಈ ಕಲ್ವರೆಗೂ ಆರಾಮಾಗಿ ನಡ್ಕೊಂಡು ಹೋಗ್ಬೋದು, ಅಷ್ಟೇ ನೀರಿರುತ್ತೆ. ಇನ್ನು ಆ ಕಡೆ ಗುಡ್ಡದ ಮೇಲೆಲ್ಲ ನಿಂತ್ಕೊಂಡ್ರೆ ಸನ್ಸೆಟ್ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ನಾನು ಮಾಡೋಕ್ಕೆ ಹೋಗಿಲ್ಲ, ನೀರಲ್ಲೇ ಆಟ ಆಡಬೇಕು ಅಂದ VIHAN, ಅದಕ್ಕೆ ಸ್ವಲ್ಪ ನೀರಲ್ಲೇ ಜಾಸ್ತಿ ಹೊತ್ತು ಸ್ಪೆಂಡ್ ಮಾಡಿದ್ವಿ. ನನಗೆ ಮತ್ತು VIHANಗೆ ಈ ಥರ ಸಣ್ಣ ನೀರು, ಸಣ್ಣ ಝರಿ, ತೊರೆಗಳಂದರೆ ಸಖತ್ ಇಷ್ಟ. ನಾವು ಎಷ್ಟೊತ್ತು ಬೇಕಾದರೂ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ, ಆದರೆ ದೊಡ್ಡದ್ರ ಸುದ್ದಿಗೆ ಮಾತ್ರ ಹೋಗಲ್ಲ. ಆವಾಗಲೇ ಹೇಳ್ದಂಗೆ ಈ ಪಂಚಭೂತಗಳೇನಿವೆ ಅವು ಸೌಮ್ಯ ಥರ ಕಾಣಿಸ್ತವೆ, ಆದರೆ ಒಳಗಡೆ ರೌದ್ರವಾಗಿರ್ತವೆ. ಸೊ ಮೇನ್ ಥೀಮಿಗೆ ಬರೋಣ. ನಾವು ಗೊತ್ತುಂಟಲ್ಲ, ಜೀವನದ ಪ್ರತಿ ಕ್ಷಣಗಳನ್ನು ಎಂಜಾಯ್ ಮಾಡ್ತಾ ಇರ್ತೀವಿ. ಹಾಗಾಗಿ ನೀವು ಕೂಡ ಜೀವನದ ಎಲ್ಲ ಜಂಜಾಟಗಳನ್ನು ಬದಿಗೊತ್ತಿ ಲೈಫ್ನ ಎಂಜಾಯ್ ಮಾಡಿ.